ಮಕ್ಕಳಲ್ಲಿನ ಅಂಧಕಾರವನ್ನ ಹೋಗಲಾಡಿಸಿ ಬದುಕಿಗೆ ಬೆಳಕು ನೀಡುವ ಗುರುಗಳು ದೇವರಿಗೆ ಸಮಾನರು. ಮಕ್ಕಳಿಗೆ ಶಿಸ್ತು, ಜ್ಞಾನ, ಸಂಸ್ಕಾರ, ಸಂಸ್ಕೃತಿ ಮತ್ತು ವಿದ್ಯೆ ಕಲಿಸಿ ಸಮಾಜಕ್ಕೆ ಒಳ್ಳೆಯ ಪ್ರಜೆಗಳನ್ನಾಗಿ ಮಾಡುವ ಶಿಕ್ಷಕರ ಕಾರ್ಯ ಶ್ಲಾಘನೀಯ ಎಂದು ಶಾಸಕ ಎಸ್ ಮುನಿರಾಜು ತಿಳಿಸಿದ್ದಾರೆ. ಮಲ್ಲಸಂದ್ರದ ಕುವೆಂಪು ಪದವಿ ಪೂರ್ವ ಕಾಲೇಜಿನಲ್ಲಿ ಲಕ್ಷ್ಯ ಕಾಲೇಜಿನ ಸಹಯೋಗದೊಂದಿಗೆ ನಡೆದ ಗುರುವಂದನಾ ಸಮಾರಂಭದಲ್ಲಿ ಶಿಕ್ಷಕರಿಗೆ ಅಭಿನಂದಿಸಿ ಮಾತನಾಡಿದರು. ಇಂದು ಶಾಲೆಗಳಲ್ಲಿ ಬಡ ಮಕ್ಕಳು ಕೂಡ ತಮ್ಮ ಪ್ರತಿಭೆ ಹಾಗೂ ಶಿಕ್ಷಕರ ಪ್ರೋತ್ಸಾಹದಿಂದ ಹೆಚ್ಚು ಅಂಕ ಪಡೆದು ರಾಜ್ಯಕ್ಕೆ ಮಾದರಿಯಾಗುತ್ತಿದ್ದಾರೆ. ಅಂಥವರನ್ನ ತಿದ್ದಿ ವಿದ್ಯೆ ಕಲಿಸಿದ ಗುರುಗಳನ್ನ ಎಂದೂ ಮರೆಯಬಾರದು. ಮಕ್ಕಳಲ್ಲಿನ ಅಂಧಕಾರವನ್ನ ಹೋಗಲಾಡಿಸಿ ಅವರ ಬದುಕಿಗೆ ಬೆಳಕು ನೀಡುವ ಗುರುಗಳು ದೇವರಿಗೆ ಸಮಾನರು ಅಂತ ತಿಳಿಸಿದ್ರು. ಲಕ್ಷ್ಯ ಕಾಲೇಜಿನ ಅಧ್ಯಕ್ಷರು ಆದ ಧರ್ಮರಾಜ್ ಮತ್ತು ಶ್ರೀಧರ್, ಕುವೆಂಪು ಕಾಲೇಜಿನ ಟಿಎಸ್ ಗಂಗರಾಜು, ಭರತ್ ಗುಂಡಪ್ಪ, ಪತ್ರಕರ್ತ ಗುಂಡಸಿ ಸದಾಶಿವ, ಪ್ರಾಂಶುಪಾಲರು ಆದ ಕೃಷ್ಣಮೂರ್ತಿ ಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು. ಗುರುವಂದನಾ ಸಮಾರಂಭದಲ್ಲಿ ವಿವಿಧ ಶಾಲೆಯ ಶಿಕ್ಷಕರನ್ನ ಶಾಸಕ ಎಸ್ ಮುನಿರಾಜು ಅಭಿನಂದಿಸಿದರು. ಲಕ್ಷ್ಯ ಕಾಲೇಜಿನ ಅಧ್ಯಕ್ಷರು ಆದ ಧರ್ಮರಾಜ್ ಮತ್ತು ಶ್ರೀಧರ್, ಕುವೆಂಪು ಕಾಲೇಜಿನ ಟಿಎಸ್ ಗಂಗರಾಜು, ಭರತ್ ಗುಂಡಪ್ಪ, ಪತ್ರಕರ್ತ ಗಂಡಸಿ ಸದಾಶಿವ, ಪ್ರಾಂಶುಪಾಲರು ಆದ ಕೃಷ್ಣಮೂರ್ತಿ ಕುಮಾರ್ ಉಪಸ್ಥಿತರಿದ್ದರು.
ಯಾವುದೇ ಒಂದು ಇಲಾಖೆಯಲ್ಲಿ ಒಂದೇ ಒಂದು ಪೈಸಾ ಸಂಬಳ ಬಿಟ್ಟರೆ ವರಮಾನ ಇಲ್ಲದೆ ಇರ್ತಕ್ಕಂಥ ವೃತ್ತಿ ಶಿಕ್ಷಕರ ವೃತ್ತಿ. ಒಂದು ರೂಪಾಯಿ ವರಮಾನ ಇರಲ್ಲ ಅವ್ರಿಗೆ ಸಂಬಳ. 30 ದಿವಸ ಪ್ರಾಮಾಣಿಕವಾಗಿ ಬಂದಂಥ ಮಕ್ಕಳನ್ನ ತಿದ್ದಿ ಸಮಾಜಕ್ಕೆ ಕೊಡುವಂಥ ಶಕ್ತಿ ನಮ್ಮ ಗುರುಗಳಲ್ಲಿ ಭಗವಂತ ಕೊಟ್ಟಿದ್ದಾನೆ. ಅದಕ್ಕೆ ಕವಿಗಳು ಗುರು ಸಾಕ್ಷಾತ್ ಪರಬ್ರಹ್ಮ, ಗುರುಗಳನ್ನ ಬ್ರಹ್ಮನ ಸ್ಥಾನಕ್ಕೆ ಹೋಲಿಸಿದ್ದಾರೆ. ಇವತ್ತು ಒಂದು ಶಾಲೆ ಅಂದರೆ ಅದರಲ್ಲಿ ಎಲ್ಲ ಜಾತಿ, ಧರ್ಮ, ಎಲ್ಲ ಭಾಷೆಯ ಮಕ್ಕಳು ಒಂದು ಕೊಠಡಿಯಲ್ಲಿ ಕೂತು ವಿದ್ಯಾಭ್ಯಾಸ ಕಲಿತಾರೆ. ಒಬ್ಬ ತುಂಬ ತುಂಟ ಇರ್ತಾನೆ, ಒಬ್ಬ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊತಾನೆ, ಒಬ್ಬ ಸೋಂಬೇರಿ ಇರ್ತಾನೆ, ಒಬ್ಬ ತೀಟೆ ಇರ್ತಾನೆ. ಇಂಥವ್ರನ್ನೆಲ್ಲ ತಿದ್ದಿ ಸಮಾಜಕ್ಕೆ ಕೊಡುವಂಥ ಶಕ್ತಿ ನಮ್ಮ ಟೀಚರ್ಸಲ್ಲಿದೆ. ಬಂದಂಥ ಮಕ್ಕಳನ್ನ ತನ್ನ ಮಕ್ಕಳು ಅಂತ ನೋಡಿ, ಯಾರಾದರೂ ಒಂದು SSLCಯಲ್ಲೋ ಕಾಲೇಜಲ್ಲೋ ಫಸ್ಟು ರ್ಯಾಂಕು, ಫಸ್ಟ್ ಕ್ಲಾಸು ಬಂದರೆ ಆ ಹೆತ್ತ ತಂದೆ ತಾಯಿಗಿಂತ ಸಂತೋಷ ಪಡೋರು ಆ ಕ್ಲಾಸ್ ಟೀಚರ್. ಅಂಥ ಒಂದು ಮನೋಭಾವದಲ್ಲಿ ಬಂದಂಥ ಮಕ್ಕಳನ್ನ ಕುಂಬಾರನ ಕೈಗೆ ಮಣ್ಣು ಕೊಟ್ಟರೆ ಏನು ಸುಂದರವಾದಂಥ ಮಡಿಕೆ, ಪಾತ್ರೆಗಳು, ವಿಧ ವಿಧವಾದಂಥ ಇದನ್ನು ಮಾಡಿಕೊಡ್ತಾನೋ ಆ ರೀತಿ ಸಮಾಜಕ್ಕೆ ಕೊಡುವಂಥ ಶಕ್ತಿ ಗುರುಗಳಲ್ಲಿದೆ. ಸಣ್ಣ ಸಣ್ಣ ಮಕ್ಕಳಿಂದ, ನರ್ಸರಿಯಿಂದ ಹೇಳ್ತೀನಿ ನಾನು, ನರ್ಸರಿಯಿಂದ 1ನೇ ತರಗತಿಯಿಂದ ಡಿಗ್ರಿವರೆಗೂ ಯಾರಾದರೂ ಚೆನ್ನಾಗಿ ಒಬ್ಬ ವಿದ್ಯಾರ್ಥಿ ಓದ್ತಾನೆ ಅಂದರೆ ಅವನು ಮೊದಲನೇ ಪಾಠಶಾಲೆ ಅವನಿಗೆ ಸಂಸ್ಕಾರ ಮತ್ತು ವಿದ್ಯೆನ ಕಲಿಸಿರುತ್ತೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗುತ್ತಾ ಅಂತೇಳಿ ಏನು ಗಾದೆ ಇದೆ, ಹಾಗೆ ಯಾರು ಸಣ್ಣ ವಯಸ್ಸಿನಲ್ಲಿ ಮಕ್ಕಳನ್ನ ತಿದ್ದಿ ಸಮಾಜಕ್ಕೆ ಕೊಡ್ತೀರೋ ಅವರು ಉನ್ನತ ಮಟ್ಟಕ್ಕೆ ಬೆಳೀತಾರೆ. ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿದ್ದು, 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಸರ್ಕಾರಿ ಶಾಲೆಗಳಲ್ಲಿ ಓದಿದ್ದು. ಅವತ್ತು ಈ ರೀತಿ ಸೌಲಭ್ಯಗಳಿರಲಿಲ್ಲ. ಇವತ್ತು ಅನೇಕ ಕಡೆ ಈ ನಿತ್ಯಜ್ಯೋತಿ ಶಿಕ್ಷಣ ಸಂಸ್ಥೆ ಪ್ರಾರಂಭ ಆದಾಗ ನಾನು ಕೂಡ ಇದ್ದೆ. ಆಮೇಲೆ ನೀವು ಮುಂದುವರ್ಸ್ಕೊಂಡು ಹೋಗಿ ಅಂತ ಅವ್ರಿಗೆ ಬಿಟ್ಟು ಇವತ್ತು ಯಾರಿಲ್ಲದೋದ್ರು ಅವ್ರ ಕುಟುಂಬದವರು, ಕೃಷ್ಣಪ್ಪನವ್ರು ಇರ್ಬೋದು, ಗುಂಡಪ್ಪನವ್ರು ಇರ್ಬೋದು, ತೇರಪ್ಪನವ್ರು ಇರ್ಬೋದು, ಅವರೆಲ್ಲ ಇವತ್ತಿಲ್ಲ. ಗಂಗರಾಜ್ ಅವರು ಅವತ್ತು ಇದ್ದರು, ಇವತ್ತು ಮುಂದುವರಿತಾ ಬಂದಿದ್ದಾರೆ. ಗುರುವಂದನಾ ಕಾರ್ಯಕ್ರಮ ಯಾಕೆ ಮಾಡ್ತಾರೆ? ಲಕ್ಷ PU college ಈ ಭಾಗದಲ್ಲಿ ಇವತ್ತು ಮೊದಲು ಕುವೆಂಪು ಪದವಿಪೂರ್ವ ಕಾಲೇಜಿನಲ್ಲಿ ಇತ್ತು, ಇವತ್ತು ಲಕ್ಷದವರು ಜವಾಬ್ದಾರಿ ತಗೊಂಡಿದ್ದಾರೆ. ಅನೇಕ ಕಾಲೇಜುಗಳು ಸಮಾಜದಲ್ಲಿ ಇವತ್ತು ಒಳ್ಳೊಳ್ಳೆ ಹೆಸರನ್ನ ಮಾಡ್ತಾರೆ. ನೀಟ್ ಎಕ್ಸಾಮ್ ಪ್ರತಿ ದಿವಸ ಪತ್ರಿಕೆ ತೆಗೆದ್ರೆ ನೀಟಲ್ಲಿ ನಾವು ಇದಾಯಿತು, ಅಲ್ಲಿ ಗೆದ್ದು ಅಲ್ಲಿ ರ್ಯಾಂಕ್ ತೊಗೊಂಡಿದ್ದಾರೆ, ಇಲ್ಲಿ ಇಷ್ಟು ಜನ ಪಾಸ್ ಆಗಿದ್ದಾರೆ ಅಂತೆಲ್ಲ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಲಕ್ಷ ಕೂಡ ಈಗಾಗಲೇ ಎಷ್ಟು ಬ್ರಾಂಚ್ ಇವೆ? ಇದು ಎರಡನೇ ಬ್ರಾಂಚ್. ಕಾಳ್ತಮ್ಮನಹಳ್ಳಿಯಲ್ಲಿ ಒಂದು ಬ್ರಾಂಚ್ ಮಾಡಿದ್ದಾರೆ, ಇದು ಎರಡನೇ ಬ್ರಾಂಚ್ ಅಂತೆ. ಬಂದಂಥ ವಿದ್ಯಾರ್ಥಿಗಳು 1ನೇ ತರಗತಿಯಿಂದ SSLCವರೆಗೂ ತಾಯಿಯ ತಂದೆ ತಾಯಿಯ ಹಿಡಿತದಲ್ಲಿರ್ತಾರೆ. PUCಗೆ ಹೋದ ತಕ್ಷಣ ಅವನಲ್ಲಿ ಒಂದು ಪರಿವರ್ತನೆ ಭಾವ ಮೂಡುತ್ತೆ. ನಾನು ಕಾಲೇಜು ಏನೋ ಒಂದು, ಅವನು ನಾನು ಕಾಲೇಜ್ಗೆ ಹೋಗ್ತಾ ಇದ್ದೀನಿ ಈಗ ಅಂತ ಒಂದು ಅವನ ಮನಸ್ಸು ಪರಿವರ್ತನೆ ಆಗ್ತದೆ. ಅಹಮಲ್ಲ, ಅದು ಪರಿವರ್ತನೆ, ಸಹಜ ಗುಣ. ಮಾನವನ ಇದರಲ್ಲಿ ಸಹಜವಾಗಿ ಏಳು ಬೀಳುಗಳನ್ನ ನಾವು ಕಾಣ್ತಾ ಇರ್ತೀವಿ. ಅವಾಗ ಒಂದು ಪರಿವರ್ತನೆ ಆಗ್ತದೆ. ಅದರೊಟ್ಟಿಗೆ ಭಾಳಷ್ಟು ಆಸೆಗಳು ಮನುಷ್ಯನ ಹಂಬಲಿಸುತ್ತೆ. ಒಳ್ಳೆ ಗಾಡಿ ಬೇಕು ಕಾಲೇಜಿಗೆ ಹೋಗೋಕ್ಕೆ, ಒಳ್ಳೆ ಮೊಬೈಲ್ ಬೇಕು, ಒಳ್ಳೆ ಶೂಸ್ ಬೇಕು, ಒಳ್ಳೆ ಡ್ರೆಸ್ ಬೇಕು, ಇವೆಲ್ಲ ಹಂಬಲಿಸುತ್ತೆ. ಇದು ಬೆಂಗಳೂರಿನ ಹೊರವಲಯ, ಮಧ್ಯಮ ವರ್ಗದ ಜನ ವಾಸ ಮಾಡುವಂಥ ಪ್ರದೇಶ ಇದು. ಯಾರೋ ಒಬ್ಬ ಹೆಂಗಸು, ಸುಮಾರು ಒಂದು 50-52 ವರ್ಷ ವಯಸ್ಸು, ಎಲ್ಲೋ ಕೆಲಸ ಗಿಲ್ಸ ಮಾಡ್ತಾರೆ ಮನೆಯಲ್ಲಿ ಅಂತ ಅಂದ್ಕೊಂಡಿದ್ದೆ. ಆಯಮ್ಮನು ಬಂದು ಕೇಳಿದ್ರು, ನನಗೆ ಒಂದು ಲ್ಯಾಪ್ಟಾಪ್ ಕೊಡಿಸ್ತೀರಾ, ನನ್ನ ಮಗ ಓದ್ತಾ ಇದ್ದಾನೆ. ಏನು ಓದ್ತಾ ಇದ್ದಾನೆ? ಮೆಡಿಕಲ್ ಓದ್ತಾ ಇದ್ದಾನೆ. ಎಲ್ಲಿ ಸಿಕ್ತು ಮೆಡಿಕಲ್ ಸೀಟು? ಮೆರಿಟಲ್ಲಿ ಸಿಕ್ತು. ತಂದೆ ಏನು ಕೆಲಸ ಮಾಡ್ತಾರೆ? ಪೇಂಟ್ರು. ನಿನ್ನ ಮಗನ ಕರ್ಕೊಂಡು ಬೆಳಗ್ಗೆ ಬಾ ಅಂತ ಕರೆದೆ ನಾನು. ಆಕೆ ಮಗನ ಕರ್ಕೊಂಡು ಬೆಳಗ್ಗೆ ಬಂದು ಆ ಹುಡುಗನ ವಿನಯ, ರೀತಿ ನೀತಿ ನೋಡಿದ್ರೆ ಅವನು ಮೆಡಿಕಲಲ್ಲಿ CETಯಲ್ಲಿ ರ್ಯಾಂಕ್ ತೊಗೊಂಡು BMS ಕಾಲೇಜಲ್ಲಿ ಬೆಂಗಳೂರಲ್ಲಿ ಓದ್ತಾ ಇದ್ದಾನೆ. ಇಂಥ ವಿದ್ಯಾರ್ಥಿಗಳನ್ನ ತಯಾರು ಮಾಡ್ಬೇಕಾದ್ರೆ ನಮ್ಮ ಟೀಚರ್ಸ್ಗೆ ಶಕ್ತಿ ಇರೋದು, ಗುರುಗಳಿಗೆ ಶಕ್ತಿ ಇರೋದು.
ನಾವೇನು ಸಮಾಜಕ್ಕೆ ಇದನ್ನು ಕೊಡ್ತೀವಿ, ಅವರು ಉನ್ನತ ವ್ಯಕ್ತಿಗಳಾಗಿ ಪರಿವರ್ತನೆ ಆಗ್ತಾರೆ. ಅಂಥ ಶಕ್ತಿ ಗುರುಗಳಲ್ಲಿದೆ. ಅಂಥವ್ರಿಗೆ ಗುರುವಂದನಾ ಕಾರ್ಯಕ್ರಮ ಮಾಡಬೇಕು ಅಂತ ಇವತ್ತು ಲಕ್ಷ PU college ಮತ್ತು ನಮ್ಮ ಕುವೆಂಪು ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನವರು ಯೋಚನೆ ಮಾಡಿದ್ದಾರೆ. ಮನುಷ್ಯ ಎಲ್ಲೋ ಹುಟ್ಟುತ್ತಾನೆ, ಎಲ್ಲೋ ಅಂತ್ಯ ಕಾಣ್ತಾನೆ, ಬಂದೆಲ್ಲೋ ವಾಸ ಮಾಡಿ ಮಧ್ಯ ಅಂತ್ಯ ಕಾಣ್ತಾನೆ. ಆದರೆ ಸಮಾಜಕ್ಕೆ ನಾವು ಏನು ಕೊಟ್ರಿ, ಸಮಾಜಕ್ಕೆ ಏನು ನೆನಪಿಟ್ಟು ಹೋದ್ವಿ, ಸಮಾಜಕ್ಕೆ ನಮ್ಮ ಸಾಧನೆ ಏನು ಅನ್ನೋದು ನಾವು ಮನಸ್ಸಲ್ಲಿ ಇಟ್ಕೊಂಡಿರ್ಬೇಕು. ಏನೇ ಒಂದು ನಿರೀಕ್ಷೆ ಇಲ್ಲದೆ ತೆರೆದ ಪುಸ್ತಕನ ತೆಗೆದು ಅದರಲ್ಲಿರ್ತಕ್ಕಂಥ ವಿದ್ಯೆನ ಆ ವಿದ್ಯಾರ್ಥಿಗಳಿಗೆ ಹೇಳ್ಕೊಟ್ಟು ಕಲಿಸೋವಂಥವ್ರು ಭಾಳಷ್ಟು ಶಿಕ್ಷಕರನ್ನ ನೋಡಿದ್ದೀನಿ ನಾನು. ಸರ್ಕಾರಿ ಶಾಲೆಯಲ್ಲೂ ಒಳ್ಳೆ ರಿಸಲ್ಟ್ಗಳು ಬರ್ತಾಯಿದ್ವು. ಖಾಸಗಿ ಕಾಲೇಜುಗಳಂತೂ ಕಾಂಪಿಟೇಷನ್ ಬೆಂಗಳೂರಿನಂಥ ಮಹಾನಗರದಲ್ಲಿ. ಆದರೆ ಲಕ್ಷ PU ಕಾಲೇಜಲ್ಲಿ ಜವಾಬ್ದಾರಿ ತೊಗೊಂಡಿದ್ದೇನೆ. ಈ ಭಾಗದಲ್ಲಿ ಒಂದು ಪ್ರತಿಷ್ಠಿತ ಕಾಲೇಜಾಗಿ ಪರಿವರ್ತನೆ ಮಾಡಿ ಬಂದಂಥ ಮಕ್ಕಳನ್ನ ಒಂದು ಸಮಾಜಕ್ಕೆ ಆಸ್ತಿಯಾಗಿ ನಾವು ಪರಿವರ್ತನೆ ಮಾಡಿ ಕೊಡಿಸುವಂಥ ಶಕ್ತಿ ನಮ್ಮ ಟೀಚರ್ಸ್ಗೆ ಭಗವಂತ ಕೊಡಲಿ. ಈ ಭಾಗದ ಶಾಸಕನಾಗಿ ಲಕ್ಷ ಕಾಲೇಜು ಮತ್ತು ವಿಶೇಷವಾಗಿ ಕುವೆಂಪು ಕಾಲೇಜ್ ಮೇಲೆ ನನಗೂ ವಿಶೇಷವಾದ ಪ್ರೀತಿ. 3 ರೂಮು ಕಟ್ಟಿದಾಗ ನಾನು ಕೂಡ ಜೊತೆಯಲ್ಲಿ ಸೇರಿದ್ದೆ. ಅದಾದ ನಂತರ ನಾನು ಹಿಂದಕ್ಕೆ ಹೋದೆ, ಇವರು ಮುಂದುವರ್ಸ್ಕೊಂಡು ಹೋದರು. ಆ ಮುಂದುವರ್ಸಿದಂಥಲ್ಲಿ ಭಾಳಷ್ಟು ಜನ ಇಲ್ಲ ಇವತ್ತು, ಆದರೂ ಸಂಸ್ಥೆ ಉಳಿಯುತ್ತೆ. MS ರಾಮಯ್ಯನವರು ಇಲ್ಲ, ಆದರೆ ಅವ್ರು ಕಟ್ಟಿದಂಥ ಸಂಸ್ಥೆಗಳು ಸಮಾಜದಲ್ಲಿ ತಲೆ ಎತ್ತಿ ನಿಂತಿವೆ. ಅವರು ಕಟ್ಟಿದಂಥ ಸಂಸ್ಥೆಗಳು ಪರಮಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರ 81ನೇ ಪುಣ್ಯಸ್ಮರಣೆ ಇವತ್ತು, ಜನ್ಮದಿನ ಅವರದ್ದು. ಅವರು ಕಟ್ಟಿದಂಥ ವಿದ್ಯಾಸಂಸ್ಥೆಗಳು ಇವತ್ತು ದೇಶದ ಮೂಲೆ ಮೂಲೆಯಲ್ಲೂ ಎಲ್ಲ ರಾಜ್ಯದಲ್ಲಿದೆ. ದೆಹಲಿಯಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಮಾಡಿದ್ದಾರೆ, ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ಬರೀ ಅಂಧ ಮಕ್ಕಳಿಗೆ ಒಂದು ರಾಮನಗರದಲ್ಲಿ ಒಂದು ಶಾಲೆ ಮಾಡಿದ್ದಾರೆ. ಎಲ್ಲ ಮಕ್ಕಳು ಅಂಧ ಮಕ್ಕಳು, ಒಬ್ರಿಗೂ ಕಣ್ ಕಾಣಲ್ಲ. ಸ್ವಾಮೀಜಿ ಹೋಗಿ ಅಲ್ಲಿ ನಿಂತ್ಕೊಂಡ್ರೆ ಎಲ್ಲೆಲ್ಲೋ ಇರ್ತಾರೆ ಮಕ್ಕಳು, ನೊಣದ ರೀತಿ ಬಂದು ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ, ಕಣ್ ಕಾಣಲ್ಲ. ಅಂದರೆ ಆ ಶಕ್ತಿ ಗುರುಗಳಲ್ಲಿದೆ, ಆಕರ್ಷಣೆ ಇದೆ. ಅಂಥ ವಿದ್ಯಾರ್ಥಿ, ಅಂಥ ಟೀಚರ್ಸ್ ಎಲ್ಲ ನೀವು ಬಂದಿದ್ದೀರಾ. ನಿಮ್ಮಲ್ಲಿ ಬಂದಂಥ ಮಕ್ಕಳನ್ನ ಒಳ್ಳೆಯ ರೀತಿ ಪರಿವರ್ತನೆ ಮಾಡಿ ಸಮಾಜಕ್ಕೆ ಕೊಡುವಂಥ ಕೆಲಸ ಮಾಡಿ. ಅದ್ರ ಜೊತೆಗೆ ವಿದ್ಯಾಭ್ಯಾಸದ ಜೊತೆಗೆ ಸಂಸ್ಕಾರನೂ ಕಲಿಸ್ಕೊಡ್ಬೇಕು. ನೀವು ಪ್ರಪಂಚದ ಯಾವುದೇ ಮೂಲೆಗೆ ಹೋಗಿ, ಎಲ್ಲಾದರೂ ಹೋಗಿ, ಭಾರತ ಬಿಟ್ಟು ಹೊರಗಡೆ ಯಾರು ಈ ರೀತಿ ಸೀರೆ ಉಡಲ್ಲ, ಕೈಗೆ ಬಳೆ ಹಾಕಲ್ಲ, ಹಣೆಗೆ ಕುಂಕುಮ ಇಡಲ್ಲ, ಕಾಲಿಗೆ ಕಾಲುಂಗುರ ಹಾಕಲ್ಲ, ಕತ್ತಿಗೆ ತಾಲಿ ಹಾಕಲ್ಲ. ಆ ಸಂಸ್ಕೃತಿ ಈ ದೇಶದಲ್ಲಿದೆ. ಈ ದೇಶವನ್ನು 800 ವರ್ಷಗಳ ಕಾಲ ಮೊಘಲರು ಆಳಿದ್ರು, 200 ವರ್ಷಗಳ ಕಾಲ ಬ್ರಿಟಿಷರು ಆಳಿದ್ರು. ಆದರೂ ಈ ಸಂಸ್ಕೃತಿ ಅಳಿಸೋಕ್ಕಾಗಲಿಲ್ಲ ಯಾರು ಇಲ್ಲಿ. ಅಂಥ ಋಷಿಮುನಿಗಳು, ಮಹನೀಯರು ಹುಟ್ಟಿದಂಥ ಮಣ್ಣಿದು. ಅದಕ್ಕೋಸ್ಕರ ಅಂಥ ಅನೇಕ ಇವತ್ತು ನಾವು ರಾಧಾಕೃಷ್ಣ ಅವ್ರಿಗೆ ಪುಷ್ಪಾರ್ಚನೆ ಮಾಡಿದ್ವಿ, ದೀಪ ಬೆಳಗಿದ್ವಿ. ಗುರುವಂದನ ಕಾರ್ಯಕ್ರಮ ಒಳ್ಳೆಯದಾಗಲಿ, ಈ ಶಾಲೆಗೆ ಕೀರ್ತಿ ತರುವಂಥ ಕೆಲಸ ಮಾಡಿ. ಲಕ್ಷ PU college ಇನ್ನೂ ನಾಲ್ಕಾರು ಕಡೆ ಶಾಲೆಗಳನ್ನ ತೆರೆದು ಸಮಾಜಕ್ಕೆ ಒಳ್ಳೆಯ ವಿದ್ಯಾರ್ಥಿಗಳನ್ನ ಕೊಡಿ. ಕುವೆಂಪು ಕಾಲೇಜು ಚಿಕ್ಕದಾದರೂ ಚೊಕ್ಕಟವಾಗಿ, ಅಚ್ಚುಕಟ್ಟಾಗಿ ಅನೇಕ ವಿದ್ಯಾರ್ಥಿಗಳು ನನಗೆ ಸಿಗ್ತಾರೆ. ಎಲ್ಲಾದರೂ ಕೆಲಸ ಬೇಕು ಅಂತ ಬರ್ತಾರೆ. ಎಲ್ಲಿ ಓದಿದೆ ಅಂತ ಕೇಳಿದ್ರೆ ಕುವೆಂಪು ಕಾಲೇಜಲ್ಲಿ ಓದಿದೆ. ಕಡಿಮೆ ವೆಚ್ಚದ ಇಲ್ಲಿ ಫೀಸು, ಮಧ್ಯಮ ವರ್ಗದ ಜನ ತುಂಬ ಮಕ್ಕಳು ಬರ್ತಾರೆ ಇಲ್ಲಿ.